ಆತ್ಮೀಯರೇ ನಮಸ್ಕಾರ. ಒಬ್ಬ ವ್ಯಕ್ತಿಯ ದಿನಚರಿ ಹೇಗೆ ಪ್ರಾರಂಭವಾಗಬೇಕು ಅಥವಾ ಒಬ್ಬ ವ್ಯಕ್ತಿಯ ದಿನಚರಿ ಹೇಗೆ ಪ್ರಾರಂಭವಾಗುತ್ತದೆ ಅನ್ನುವುದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು, ಸಂಸ್ಕಾರಗಳನ್ನು ನಾವು ಮರೆಯುತ್ತಾ ಹೋಗುತ್ತಿದ್ದೇವೆ. ನಮ್ಮ ಮಕ್ಕಳಿಗೆ ಯಾವ ರೀತಿಯ ಸಂಸ್ಕಾರವನ್ನು ಕೊಡಬೇಕು ಅನ್ನುವುದಕ್ಕೆ ಸಾಕಷ್ಟು ಸುಭಾಷಿತಗಳು ನಮಗೆ ಮಾದರಿಯಾಗಿ ಇರುತ್ತಿವೆ. ಹಾಗಾದರೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ದಿನಚರಿಯನ್ನ ಒಂದು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸಬೇಕು. ಆ ಪ್ರಾರ್ಥನೆಯನ್ನ ಕುರಿತು ಇವತ್ತು ನಾವು ತಿಳಿದುಕೊಳ್ಳೋಣ. ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಕೈಗಳನ್ನು ನೋಡುತ್ತಾ ಒಂದು ಪ್ರಾರ್ಥನೆಯನ್ನ ಮಾಡೋಣ. ಯಾಕೆ ನಮ್ಮ ಈ ಕೈಗಳನ್ನು ನೋಡುತ್ತಾ ಈ ಪ್ರಾರ್ಥನೆಯನ್ನ ಮಾಡಬೇಕು, ಅದರಲ್ಲಿ ಏನು ಅಂತ ವಿಶೇಷ ಇದೆ ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ ಮಿತ್ರರೇ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಆತ್ಮೀಯರೇ, ಈ ಒಂದು ಪ್ರಾರ್ಥನೆಯಲ್ಲಿ ಅತ್ಯಂತ ಬದುಕಿಗೆ ಬೇಕಾಗಿರ್ತಕ್ಕಂತಹ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಶಗಳು ಏನು? ಒಬ್ಬ ಮನುಷ್ಯ ತನ್ನ ಬದುಕನ್ನು ಸುಲಲಿತವಾಗಿ ನಡೆಸಬೇಕಾದರೆ ಅವನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹದ್ದು ವಿದ್ಯೆ ಮತ್ತು ಬಲ. ಅದೇ ರೀತಿಯಾಗಿ ಕಾಂಚಾಣಂ ಕಾರ್ಯಸಿದ್ಧಿ ಎಂಬಂತೆ ಸಂಪತ್ತು. ಈ ಮೂರು ಮನುಷ್ಯನ ಬದುಕಿನಲ್ಲಿ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂತಹದ್ದು. ಹಾಗಾದರೆ ನಮಗೆ ವಿದ್ಯೆಯನ್ನು ಕೊಡ್ತಕ್ಕಂಥವಳು ವಿದ್ಯಾದೇವತೆ ಸರಸ್ವತಿ. ನಮಗೆ ಸ್ಟ್ರೆಂತ್ ಅಂದರೆ ಬಲ, ಆ ಬಲವನ್ನ, ಆ ಸಾಮರ್ಥ್ಯವನ್ನ ಕೊಡ್ತಕ್ಕಂಥವಳು ತಾಯಿ ಪಾರ್ವತೀ ದೇವಿ ಗೌರಿ. ನಮ್ಮ ಬದುಕನ್ನ ನಿರ್ವಹಿಸೋದಕ್ಕೆ ಬೇಕಾಗಿರುವಂತಹ ಲಕ್ಷ್ಮಿ ಅಂದರೆ ದುಡ್ಡು, ಸಂಪತ್ತು, ಅದನ್ನು ಕೊಡ್ತಕ್ಕಂಥವಳು ಮಾತೆ ಲಕ್ಷ್ಮಿ. ಈ ಮೂವರು ದೇವತೆಗಳನ್ನ ಪ್ರಾರ್ಥಸ್ಮರಣೀಯರು ಅಂತ ಹೇಳಬಹುದು. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಇವರ ದರ್ಶನವನ್ನು ಮಾಡಬೇಕು. ಈ ಮೂವರು ದೇವತೆಗಳು ನಮ್ಮ ಕೈಯಲ್ಲಿ ವಾಸವಾಗಿದ್ದಾರೆ ಅನ್ನುವಂತಹ ಒಂದು ನಂಬಿಕೆ ನಮಗೆ ಇದೆ. ಆ ನಿಮಿತ್ತವಾಗಿ ಈ ಒಂದು ಪ್ರಾರ್ಥನೆ. ಕರಾಗ್ರೇ ವಸತೆ ಲಕ್ಷ್ಮಿ. ಕರ ಅಂದರೆ ಕೈ, ಅಗ್ರೆ ಅಂದರೆ ತುದಿ. ಕೈಯ ತುದಿಯಲ್ಲಿ ವಸತೆ ಲಕ್ಷ್ಮಿ ವಾಸವಾಗಿದ್ದಾಳೆ, ಲಕ್ಷ್ಮಿ ವಾಸವಾಗಿದ್ದಾಳೆ ನಮ್ಮ ಕೈಯ ತುದಿಯಲ್ಲಿ, ಅಂದರೆ ತುದಿ ಬೆರಳು ಅಂತ ಹೇಳ್ತೀವಿ ನಾವು. ಆ ತುದಿಯಲ್ಲಿ ವಸತೆ ಲಕ್ಷ್ಮಿ, ಲಕ್ಷ್ಮಿಯು ವಾಸವಾಗಿದ್ದಾಳೆ. ಕರ ಮಧ್ಯೆ, ಮಧ್ಯೆ ಅಂದರೆ ಮಧ್ಯದಲ್ಲಿ, ನಡುವೆ, ನಮ್ಮ ಕೈಗಳ ಮಧ್ಯದಲ್ಲಿ ಸರಸ್ವತಿ, ವಿದ್ಯಾದೇವತೆಯಾಗಿರ್ತಕ್ಕಂತಹ ಸರಸ್ವತಿ ವಾಸವಾಗಿದ್ದಾಳೆ. ಕರ ಮೂಲೆ ಸ್ಥಿತೇ ಗೌರಿ, ನಮ್ಮ ಕೈಗಳ ತುದಿ ಅಂತ ಹೇಳ್ತೀವಿ ನಾವು, ಆ ಮೂಲೆಯಲ್ಲಿ ಗೌರಿ ವಾಸವಾಗಿದ್ದಾಳೆ. ನಮಗೆ ಬಲವನ್ನು ಕೊಡ್ತಕ್ಕಂತಹ ಗೌರಿ, ವಿದ್ಯೆಯನ್ನು ಕೊಡ್ತಕ್ಕಂತಹ ಮಾತೆ ಶಾರದಾ ಮಾತೆ ಮತ್ತು ಸಂಪತ್ತನ್ನು ಕೊಡ್ತಕ್ಕಂತಹ ಲಕ್ಷ್ಮೀದೇವಿ, ಈ ಮೂವರನ್ನು ನಾವು ಪ್ರಭಾತೆ ಕರದರ್ಶನಂ, ಮೂವರು ವಾಸವಾಗಿರ್ತಕ್ಕಂತಹ ಈ ಕರವನ್ನು ಪ್ರಭಾತೆ ಅಂದರೆ ಮುಂಜಾನೆಯ ಸಮಯದಲ್ಲಿ ದರ್ಶನಂ, ದರ್ಶನವನ್ನು ಮಾಡೋಣ ಅನ್ನುವಂತಹ ಅರ್ಥವನ್ನು ಈ ಒಂದು ಪ್ರಾರ್ಥನೆ ಹೇಳ್ತದೆ. ಹಾಗಾಗಿ ನಾವು ಪ್ರತಿದಿನ ಎದ್ದ ತಕ್ಷಣ ನಮ್ಮ ಅಂಗೈಯನ್ನು ಹಿಡಿದುಕೊಂಡು ಆ ಮೂರು ಸ್ಥಳಗಳನ್ನು ನೋಡಬೇಕು. ಅಂದರೆ ಕರಾಗ್ರೆ ಕೈಯ ತುದಿಯಲ್ಲಿ ನೋಡಬೇಕು. ಕರಾಗ್ರೆ ವಸತೆ ಲಕ್ಷ್ಮಿ, ಕರದ ತುದಿಯಲ್ಲಿ ವಾಸವಾಗಿರ್ತಕ್ಕಂಥ, ಕರದ ಮೇಲ್ ತುದಿಯಲ್ಲಿ ವಾಸವಾಗಿರ್ತಕ್ಕಂತಹ ಲಕ್ಷ್ಮೀ ದೇವಿಯನ್ನು ನೋಡಬೇಕು. ಮತ್ತು ಕರಮಧ್ಯೆ ಸರಸ್ವತಿ ಎಂದು ಹೇಳ್ತಾ ಕರಗಳ ಮಧ್ಯದಲ್ಲಿ ನಮ್ಮ ದೃಷ್ಟಿಯನ್ನು ನಾವು ನೋಡಬೇಕು. ಅದೇ ರೀತಿ ಕರಮೂಲೆ ತ್ವಯಾ ಗೌರಿ, ಕರಮೂಲೆ ಸ್ಥಿತೇ ಗೌರಿ, ಕರದ ಅಂದರೆ ಹಸ್ತದ ಅಥವಾ ಕೈಯ ಮೂಲೆಯ ಭಾಗದಲ್ಲಿ ವಾಸವಾಗಿರ್ತಕ್ಕಂತಹ ಗೌರಿಯನ್ನು ನಾವು ಸ್ಮರಿಸುತ್ತಾ ಕರದ ಮೂಲೆಯಲ್ಲಿ ನೋಡಬೇಕು. ಈ ಮೂವರು ವಾಸವಾಗಿರ್ತಕ್ಕಂತಹ ನಮ್ಮ ಅಂಗೈಯನ್ನು ನೋಡುತ್ತಾ ಮುಂಜಾನೆಯಲ್ಲಿ ಅವರ ದರ್ಶನವನ್ನು ಮಾಡಬೇಕು. ಮತ್ತು ನಂತರದಲ್ಲಿ ಎರಡೂ ಕೈಗಳನ್ನು ಉಜ್ಜುತ್ತಾ ನಮ್ಮ ಕಣ್ಣಿಗೆ ಆ ಕೈಗಳನ್ನು ಒತ್ತಿಕೊಂಡು ನಮಸ್ಕರಿಸಿ ನಾವು ಏಳಬೇಕು. ಪ್ರತಿನಿತ್ಯ ಈ ರೀತಿ ಮಾಡೋದರಿಂದ ಆ ದಿನ ನಮಗೆ ಅತ್ಯಂತ ಸರಳವಾಗಿ, ಅತ್ಯಂತ ಸಂತೋಷದಿಂದ ನಮಗೆ ಬೇಕಾಗಿರ್ತಕ್ಕಂಥ ವಿದ್ಯೆಯನ್ನು, ಬಲವನ್ನು ಮತ್ತು ಸಂಪತ್ತನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ ಇವತ್ತಿನ ಒಂದು ಸುಭಾಷಿತಕ್ಕೆ ನಾನು ವಿರಾಮವನ್ನು ಇಡ್ತಾ ಇದ್ದೇನೆ. ಶುಭವಾಗಲಿ ಮಿತ್ರರೇ.